ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಮುದ್ರಣಾಲಯಗಳ ಮತ್ತು ಧಾರ್ಮಿಕತೆಯ ಇತಿಹಾಸವನ್ನ ಹೊಂದಿರುವ ಜಿಲ್ಲೆ ಗದಗ್.
ಕಲೆ.
ಗದಗ್ ಎಂದ ಕೂಡಲೇ ನಮ್ಮ ಕಣ್ಣೆದುರಿಗೆ ಪುಟ್ಟರಾಜ ಗವಾಯಿ, ಗದುಗಿನ ನಾರಾಯಣಪ್ಪ, ಮಹಾನ್ ಕವಿ ಕುಮಾರವ್ಯಾಸರಂತಹ ಮಹಾನ್ ಸಾಧಕರ ಚಿತ್ರಣಗಳು ಬಂದು ನಿಲ್ಲುತ್ತವೆ. ಗದುಗಿನ ತೋಂಟದಾರ್ಯ ಮಠ, ಹೊಯ್ಸಳ ಕಾಲದ ತ್ರಿಕೋಟೇಶ್ವರ ದೇವಾಲಯ, ಸೋಮೇಶ್ವರ ಮತ್ತು ರಾಮೇಶ್ವರ ಮಂದಿರ, ಜೈನ ಸಂಪ್ರದಾಯದ ಪುಷ್ಕರಣಿ ಇರುವ ಧಾರ್ಮಿಕ ಪುಣ್ಯಕ್ಷೇತ್ರವಿದು. ಇಡೀ ವಿಶ್ವದಾದ್ಯಂತ ಸಂಗೀತಾಭಿಮಾನಿಗಳ ಹೃದಯ ಗೆದ್ದ ಅಂಧಗಾಯಕ ಪುಟ್ಟರಾಜ ಗವಾಯಿಯವರ ಗುರು ಪರಂಪರೆಯಲ್ಲಿ ಬೆಳೆದು ಬಂದು ಕಥಾ ಕೀರ್ತನಕಾರರು, ಗ್ರಂಥ ರಚನಕಾರರು, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದೇಶ್ವರ ಶಾಸ್ತ್ರಿ ತೆಲ್ಲೂರರವರು ಪ್ರಮುಖರಾಗಿದ್ದಾರೆ. ಹದಿನಾರು ಐದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ತೆಲ್ಲೂರ ಎಂಬ ಪುಟ್ಟ ಗ್ರಾಮದಲ್ಲಿ ಕಲ್ಲಯ್ಯ ಸ್ವಾಮಿ ಮತ್ತು ಶ್ರೀಮತಿ ರುದ್ರಮ್ಮನವರ ನಾಲ್ಕು ಮಕ್ಕಳಲ್ಲಿ ಮೂರನೆಯ ಪುತ್ರರಾಗಿ ಸಿದ್ದೇಶ್ವರ ಶಾಸ್ತ್ರಿಗಳು ಜನಿಸಿದ್ರು. ಕಡು ಬಡತನದ ಬೇಗೆಯನ್ನ ತಾಳಲಾರದೆ ಅವರ ತಂದೆ ಕಲ್ಲಯ್ಯ ಸ್ವಾಮಿ ತೆಲ್ಲೂರಿನಿಂದ ಗದಗ್ ನಗರದಲ್ಲಿ ಜೀವನ ರೂಪಿಸಿಕೊಳ್ಳಲು ಬಂದ್ರು. ನಾಲ್ಕು ಮಕ್ಕಳನ್ನ ಪೋಷಿಸುವ, ವಿದ್ಯಾಭ್ಯಾಸ ಕೊಡಿಸುವ ಸಲುವಾಗಿ ಪಂಡಿತ ಪುಟ್ಟರಾಜ ಗವಾಯಿಗಳ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಆಶ್ರಯ ಪಡೆಯುತ್ತಾರೆ.
ಇಲ್ಲೆಲ್ಲ ಅಂಧರು, ಅನಾಥರು, ದಿಕ್ಕಿಲ್ಲದವರು ಇಂಥೆಲ್ಲ ಪ್ರ ಊಟ ಮಾಡ್ತಿದ್ರು, ವಿದ್ಯೆ ಹೇಳ್ತಿದ್ರು. ನನಗೆ ಅವ್ರ ಪೂಜೆ ನೋಡಿ ಇವ್ರ ಹತ್ತಿರ ಇರ್ಬೇಕಂತ ಮನಸ್ಸಾಯ್ತು ನಮಗೆ. ಅವ್ರು ಹೇಳಿದ್ರು, ಆಗ್ಲಿ ನಿನಗೆ ಎಲ್ಲಿ ಏನು ಕಲಿಬೇಕು ಅನಿಸ್ತದ, ಯಾರ ಹತ್ತಿರ ಇರ್ಬೇಕು ಅನಿಸ್ತದ ಅಲ್ಲಿರು ಅಂದರು. ಒಂದು ಪುಟ್ಟಯ್ಯದವ್ರ ಪಾದಕ್ಕೆ ನಮಸ್ಕಾರ ಮಾಡಿದೆ, ಇರೋಪ್ಪ ಅಂತೇಳಿ. ಇಲ್ಲೆಲ್ಲ ಒಂದು ನಿಯಮ, ಆಶ್ರಮದ ನಿಯಮ ಇದ್ದು ಅವೆಲ್ಲ. ಬೆಳಿಗ್ಗೆ ಏಳ್ಬೇಕು, ಪ್ರಾರ್ಥನೆ, ಸುಪ್ರಭಾತ ಹಾಕ್ತಿದ್ರು, ಹಾಜರಿ ತೊಗೊಂತಿದ್ರು, ನಾಲ್ಕು ಗಂಟೆಗೆ ಹೇಳ್ಬೇಕು ನಾವೆಲ್ಲ. ಸರಿ, ಒಬ್ಬ ಸೆಕ್ರೆಟರಿ ಅಂತ ಇರ್ತಿದ್ರು. ಯಾರು ನಾವು ಪ್ರಾರ್ಥನೆ ತಪ್ಪಿಸ್ತಿದ್ವಿ, ಊಟ ಇರ್ತಿರ್ಲಿಲ್ಲ ಅವಾಗ. ಬೆಳಿಗ್ಗೆ ಆರು ಗಂಟೆ ತನಕ ಅಭ್ಯಾಸ ಮಾಡೋದು. ಆಮೇಲೆ ಆರು ಗಂಟೆ ಆದ ನಂತರ ನಮ್ಮ ನಮ್ಮ ಕೆಲಸ ಇರ್ತಿದ್ದು. ನಮಗೊಂದು ಒಂದು ಓಣಿ ಕಜ್ಜಾಯ ತೊಗೊಂಬರಪ್ಪ ಅಂತ ಹೇಳ್ತಿದ್ರು. ಬುಟ್ಟಿ ಇಟ್ಕೊಂಡು ಅದಕ್ಕೆ ವಸ್ತ್ರ ಕಟ್ಕೊಂಡು ಮನೆ ಮನೆ ಗವಾಯಿಗಳು ಮಾಡಿದ ಕಜ್ಜಾಯ ಕೊಡು ಅಂತ ಹೇಳ್ತಿದ್ರು, ಕೊಡ್ತಿದ್ರಪ್ಪ ಪೂಜ್ಯ ಭಾವದಿಂದ. ಒಂದೊಂದು ಓಣಿಗೆ ಒಬ್ಬೊಬ್ರು ಹೋಗ್ತಿದ್ವಿ. ಇಲ್ಲಿ ಕಸ ಹೊಡೆಯೋದು, ದನಗಳನ್ನು ಕಾಯೋದು, ಎಲ್ಲ ಕೆಲಸ ಮಾಡ್ತಿದ್ವಿ. ಎರಡು ಮೂರು ವರ್ಷ ಮಾಡಿದ್ವಿ. ಅದೆಲ್ಲ ರುದ್ರ ಕಲ್ತೀವಿ. ಇಲ್ಲಿ ಸಿದ್ಧಿವೀರಪ್ಪ ಮಾಸ್ಟರ್ ಅಂತ ಇದ್ರು, ರುದ್ರ ಹೇಳ್ತಿದ್ರು ಆಶ್ರಮದಲ್ಲಿ. ಅವರು ರುದ್ರ ಹೇಳಿದ್ರು, ನಮಕ ಚಮಕ ಪುರುಷೋಕ್ತ ಇವೆಲ್ಲ ಹೇಳ್ತಿದ್ವಿ. ಇಲ್ಲೆಲ್ಲ ಕರೆಸ್ತಿದ್ರು. ಒಂದು ಎರಡು ಮೂರು ವರ್ಷ ಅದನ್ನೇ ಮಾಡ್ಕೊಂತ ಹೋದ್ವಿ. ಮುಂದೆ ಸ್ವಲ್ಪ ಸಂಗೀತ ಕಲ್ತೀವಿ.
ಕಥಾಕೀರ್ತನ, ಸಂಗೀತ, ಸಂಸ್ಕೃತ ಕಾವ್ಯ ಹಾಗೂ ಸಾಹಿತ್ಯ ಪುರಾಣ ಪ್ರವಚನ ಸಂಗೀತವನ್ನ ಅಭ್ಯಾಸ ಮಾಡುತ್ತಾರೆ. ಶಾಸ್ತ್ರಿಗಳು ಚಿಕ್ಕಂದಿನಲ್ಲೇ ಶ್ರದ್ಧೆ, ಭಕ್ತಿ, ಭಯದಿಂದ ಕಲಿಕೆ ಮಾಡಿ ಗುರುಗಳ ಮೆಚ್ಚಿನ ಶಿಷ್ಯರಾಗ್ತಾರೆ. ಕಡು ಬಡತನದಿಂದ ಬಂದ ಅವರು ಆಸಕ್ತಿಯಿಂದ ವೀಣಾದಾರಿಯನ್ನು ಒಲಿಸಿಕೊಳ್ಳುತ್ತಾರೆ.
ಹಿರಿಯ ಗುರುಗಳ, ಊರಿನ ಮುಖಂಡರುಗಳ ಪ್ರೀತಿಗೆ ಪಾತ್ರರಾಗ್ತಾರೆ. ಆಶ್ರಮದ ಎಲ್ಲಾ ಶಿಕ್ಷಕರಿಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿ ರೂಪುಗೊಳ್ಳುವ ಶಾಸ್ತ್ರಿಗಳು ಹಂತ ಹಂತವಾಗಿ ಕಥಾ ಕೀರ್ತನವನ್ನ ಅಭ್ಯಾಸ ಮಾಡುತ್ತಾ ವಿದ್ಯಾವಂತರಾಗ್ತಾರೆ. ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಮಂಗಳ ಎಂಬ ಕನ್ಯೆಯನ್ನ ವಿವಾಹವಾಗಿ ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳನ್ನ ಹೊಂದಿರುವ ಸಿದ್ದೇಶ್ವರ ಶಾಸ್ತ್ರಿಗಳ ದಾಂಪತ್ಯ ಜೀವನ ಆದರ್ಶಮಯವಾಗಿದೆ. ಸಿದ್ದೇಶ್ವರ ಶಾಸ್ತ್ರಿಗಳು ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಹತ್ತು ಗ್ರಂಥಗಳನ್ನು ರಚಿಸಿದ್ದಾರೆ. ಒಂಬತ್ತು ಸಂಪಾದಿತ ಕೃತಿಗಳನ್ನು ಸಂಪಾದಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳಂದ್ರೆ ಶಿವಭಕ್ತ ಸಿರಿಯಾಳ, ಚಿಕ್ಕೇನಕೊಪ್ಪ ಚನ್ನವೀರ ಶರಣರು, ಘತ್ತರಗಿ ಭಾಗ್ಯವಂತ ದೇವಿ, ಅಂಕಲಿಮರ ನಿರುಪಾದೀಶ್ವರ, ಅಂಧ ಅನಾಥರ ತಂದೆ ಪಂಚಾಕ್ಷರ ಮಹಿಮೆಯುಳ್ಳ ಗ್ರಂಥ, ಶಿವೋಗ ಸಂಗಮ, ಊಟಕನೂರ ಬಸವಲಿಂಗ ಶರಣರು, ನೆಲದ ಮೇಲೆ ನಕ್ಷತ್ರ ಗುರುಪುಟ್ಟರಾಜು. ಇವುಗಳು ಶಾಸ್ತ್ರಿಗಳು ರಚಿಸಿರುವ ಮಹಾನ್ ಗ್ರಂಥಗಳಾಗಿವೆ. ಸಿದ್ದೇಶ್ವರ ಶಾಸ್ತ್ರಿಗಳ ಧ್ವನಿಯಲ್ಲಿ ಕರ್ನಾಟಕದ ಹೆಸರಾಂತ ಕ್ಯಾಸೆಟ್ ಕಂಪನಿಗಳು ನೂರು ಕಥಾಕೀರ್ತನ ಧ್ವನಿ ಸುರುಳಿಗಳನ್ನ ಹೊರತಂದಿದೆ. ಅದರಲ್ಲಿ ಹುಲಿಜಂತಿ ಮಾಳಿಂಗರಾಯ, ಶಿಶುನಾಳ ಶರೀಫರು, ಯಡಿಯೂರ ಸಿದ್ಧಲಿಂಗೇಶ್ವರ, ಹುಬ್ಬಳ್ಳಿ ಸಿದ್ಧಾರೂಢ, ಶಿವಶರಣೆ ಅಕ್ಕ ಮಹಾದೇವಿ, ದತ್ತಾತ್ರೇಯ ಮಹಿಮೆ ಎಂದಿಗೂ ಈ ಧ್ವನಿ ಸುರುಳಿಗಳು ಸಂಗೀತಾಭಿಮಾನಿಗಳ ಕಿವಿಯಲ್ಲಿ ಕೊಯಿಂಗುಡುತ್ತಿವೆ. ಸಿದ್ದೇಶ್ವರ ಶಾಸ್ತ್ರಿಗಳು ಸಾಧಕರ ಸಾಲಿನಲ್ಲಿ ನಿಲ್ಲುವ ಪಾಂಡಿತ್ಯ ಹೊಂದಿದ್ದಾರೆ. ಇವರ ಪಾಂಡಿತ್ಯವನ್ನು ಗುರುತಿಸಿ ಸರ್ಕಾರ ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು, ಲಿಂಗೈಕ್ಯ ಪೇಜಾವರ ಶ್ರೀಗಳು, ಕಾಶಿ ಪೀಠದ ಶ್ರೀಗಳು ಹಾಗೂ ಸಂಘ ಸಂಸ್ಥೆಗಳು, ಮಠಗಳು, ಧಾರ್ಮಿಕ ಮುಖಂಡರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿ ಸನ್ಮಾನಿಸಿದ್ದಾರೆ. ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿಮೂರರ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪುರಾಣ ಪ್ರವೀಣ ಬಿರುದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಉಡುಪಿ ಪೇಜಾವರ ಶ್ರೀಗಳಿಂದ ಕಥಾ ಕೀರ್ತನ ಹರಿಕಾರ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯದಿಂದ ಕಾರ್ಯಾಗಾರ ಪ್ರಶಸ್ತಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಐತಿಹಾಸಿಕ ಹಂಪಿ ಉತ್ಸವದಲ್ಲಿ ಕಥಾ ಕೀರ್ತನ ಸಾರ್ವಭೌಮ ಪ್ರಶಸ್ತಿ ನೀಡಿ ಗೌರವಿಸಿದೆ. ಶ್ರೀಯುತರು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಮಾಜಿ ಸದಸ್ಯರಾಗಿದ್ದಾರೆ.
ಕೀರ್ತನ ಕಥಾ ಕಥಾ ಕೀರ್ತನ ವೇದಿಕೆ ಉತ್ತರ ಕರ್ನಾಟಕ ಅಧ್ಯಕ್ಷರು, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸದಸ್ಯರು ಮತ್ತು ನಮ್ಮ ಪಿ ಜೆ ಎಸ್ ಸಮಿತಿಯ ಸದಸ್ಯರಾದಂಥ ಪಂಡಿತ್ ವೇದಮೂರ್ತಿ ಸಿದ್ದೇಶ್ವರ ಶಾಸ್ತ್ರಿಗಳು ತೆಲ್ಲೂರವರು, ಅವರು ಕೂಡ ಅಷ್ಟೇ ಸಂಗೀತ ಆಗಲಿ, ಕೀರ್ತನ, ಪುರಾಣ ಮತ್ತು ಸಾಹಿತ್ಯ ಈ ರೀತಿ ಒಳಗ ಅತ್ಯಂತ ಸಮಾಜ ಸೇವೆ ಮಾಡ್ಕೊಂಡು ಬರ್ತಕ್ಕಂಥವ್ರು.
ಹಲವಾರು ಸಂಘ ಸಂಸ್ಥೆಗಳ ಜವಾಬ್ದಾರಿಯನ್ನು ಹೊತ್ತಿರುವ ಸಿದ್ದೇಶ್ವರ ಶಾಸ್ತ್ರಿಗಳ ಕಥಾ ಕೀರ್ತನ ಪುರಾಣದ ಕಾಯಕ ಮುಂದುವರಿಯುತ್ತಿದೆ.
ತೀರವು ಒಳ್ಳೆ ಬಾಳ್ವೆ ಬಾಳ್ವೆವು ಹಕ್ಕಿಗೂಡು ಬಿತ್ತ ಮೇಲೆ.
ನಮಸ್ತೆ ಸಿದ್ಧಲಿಂಗೇಶ, ನಮಸ್ತೆ ಭಕ್ತವತ್ಸಲಃ, ನಮಸ್ತುಭ್ಯಂ ಪಶೂನಾಂ ಪತಯೇ ನಮಃ, ಪಶೂನಾಂ ಪತಯೇ ನಮಃ. ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣಂ ತಥಾ ಲಿಂಗಪೂಜಾನಂದಂ.